ಹಾಯ್ ಮಕ್ಕಳೇ, ಹೇಗಿದ್ದೀರಿ? ನನ್ನ ಹೆಸರು ಕ್ಯಾಪ್ಟನ್ ಪೂರ್ಣ. Vignana Yana ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಭೂಮಿಯು ಸೂರ್ಯನ ಸುತ್ತ ಏಕೆ ತಿರುಗುತ್ತದೆ? ವಿಮಾನವನ್ನು ಯಾರು ಕಂಡುಹಿಡಿದರು? ಸಸ್ಯಗಳು ತಮ್ಮ ಆಹಾರವನ್ನು ಹೇಗೆ ತಯಾರು ಮಾಡಿಕೊಳ್ಳುತ್ತವೆ? ಆಕಾಶದಲ್ಲಿ ಕಾಮನಬಿಲ್ಲು ಯಾವಾಗ ಮೂಡುತ್ತದೆ? ಈ ರೀತಿಯ ಹಲವಾರು ಪ್ರಶ್ನೆಗಳು ನಿಮಗೂ ಬಂದಿರಬಹುದು. ಈ ಎಲ್ಲ ಪ್ರಶ್ನೆಗಳಿಗೆ ವಿಜ್ಞಾನಯಾನದಲ್ಲಿ ನಿಮಗೆ ಉತ್ತರ ಸಿಗುತ್ತದೆ. ಬನ್ನಿ, ವಿಜ್ಞಾನದ ಈ ಅದ್ಭುತ ಪ್ರಪಂಚದಲ್ಲಿ ವಿಹರಿಸೋಣ. ಒಟ್ಟಿಗೆ ನಾನು, ನೀವು ವಿಜ್ಞಾನದ ರೋಚಕ, ರೋಮಾಂಚಕ, ಕುತೂಹಲಕಾರಿ ವಿಷಯಗಳನ್ನು ಕನ್ನಡದಲ್ಲಿ ತಿಳಿದುಕೊಳ್ಳೋಣ. ಅದು ನಿಮ್ಮ ತರಗತಿಯ ಪಾಠ ಇರಬಹುದು ಅಥವಾ ಸಾಮಾನ್ಯ ವಿಜ್ಞಾನದ ವಿಷಯಗಳಿರಬಹುದು. ನಮ್ಮ ಉದ್ದೇಶ ವಿಜ್ಞಾನದ ವಿಷಯಗಳನ್ನು ಸರಳವಾಗಿ, ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವುದು. ಹಾಗಾದರೆ ರೆಡಿನಾ? ಸೀಟ್ ಬೆಲ್ಟ್ ಕಟ್ಕೊಳ್ಳಿ, ನಮ್ಮ Vignana Yana ಟೇಕ್ ಆಫ್ ಆಗ್ತಾ ಇದೆ. Let us together explore the wonders of the science.